ನಾವು ರಾಬರ್ಟ್ ಶೂಟಿಂಗಲ್ಲಿ ನಮ್ಮ ನಾಯಕ್ ನಟರು ಅಣಗಿಸ್ತಾ ಅಣಗಿಸ್ತಾಯಿದ್ರು ನೋಡೋ ತರೋಣ ಕರೆಕ್ಟಾಗಿದ್ದಾಳೆ ಇದ್ದಾಳೆ ತವಾ ಅದು ಇದು ಅಂತ ನಾವೆಲ್ಲ ಅಣಗಿಸ್ತಾ ಇದ್ವಿ ಬಟ್ ಸೀರಿಯಸ್ಸಾಗಿ ಇದಾಗ್ತದೆ ಅಂತ ನಮಗೆ ಅಂದ್ಕೊಂಡಿರಲಿಲ್ಲ ಆಯ್ತಲ್ಲ ಮ್ಯಾರೇಜಸ್ ಆರ್ ಇನ್ ಎವೆನ್ ಅಂತಾರೆ ಸೊ ಹಂಗಾಗಿ ಒಳ್ಳೆಯ ಈಡು ಜೋಡಿ ಚೆನ್ನಾಗಾಗಲಿ ಅಂತ ಹೇಳೋದು ಇಲ್ಲ ಮೇಡಮ್ ಯಾಕೆರೆ ಅವ್ರು ಯಾವತ್ತೂ ಅಷ್ಟೇ ಇಂಟ್ರೆಸ್ಟು ತೋರಿಸ್ತಾ ಇರಲಿಲ್ಲ ಸೊ ಇವರು ನಮ್ಮ ಹೀರೋ ಹೇಳೋರು ಏನಾದರೂ ಪ್ರಾಬ್ಲಮ್ ಇದೆಯನ್ನೋ ನಿನಗೆ ಹೇಳ್ಬಿಡು ಅಂತ ಏ ಇಲ್ಲ ಬಾಸ್ ಎಲ್ಲ ಒಂದು ಸ್ವಲ್ಪ ಆಗೋಣ ಆಮೇಲೆ ಮದುವೆ ಆಗ್ತೀನಿ ಅಂತೇಳಿ ಸೊ ದೇವ್ರದಾಯಿಂದ ಯಾರಿಗೋ ಒಬ್ರಿಗೆ ಒಳ್ಳೇದಾಯ್ತಲ್ಲ ನಮ್ಮ ಸಿನಿಮಾ ಮಾಡಿದ್ರಿಂದ ಅಟ್ಲೀಸ್ಟ್ ಇದನ್ನು ಒಳ್ಳೇದಾಯ್ತಲ್ಲ ಅಂತಷ್ಟೇ ಹೌದು ಹೌದು ಅದನ್ನೇ ನಾನು ಹೇಳ್ತಾ ಇರೋದು ಸಿನಿಮಾ ಮಾಡಿ ಒಂದಷ್ಟು ಜನಕ್ಕೆ ಊಟ ಕೊಡೋದು ಓಕೆ ಇಬ್ಬರಿಗೆ ಮದುವೆ ಮಾಡಿಸೋದು ಮೋಸ್ಟ್ಲಿ ನಮ್ಮ ಸಿನಿಮಾ ನಮ್ಗೆ ಖುಷಿ ಆಗ್ತದೆ ಇದರಿಂದನಾದರೂ ಒಂದು ಒಳ್ಳೇದಾಯ್ತಲ್ಲ ಅಂತ ಯಾರೋ ಮಾಡಲಿ ಸರ್ ಸಿನಿಮಾ ಯಾರು ಸತ್ತು ಅಲ್ಲ ಎಲ್ಲರೂ ಸತ್ತು ಸೊ ಹಂಗಾಗಿ ಅವ್ರು ನಾನು ಅವತ್ತು ಹೇಳಿದ್ದೀನಿ ಸಿಂಧೂರ ಲಕ್ಷ್ಮಣ ಬೇಕಾ ಯಾವ್ದು ಬೇಕಾ ತೊಗೊ ತರುಣ್ ನಾನು ಇಟ್ಟಿದ್ದೀನಿ ನೀನು ನಮ್ಮ ಬಗ್ಗೆ ಅದೇ ಗ್ರಾಟಿಟ್ಯೂಡ್ ಇಟ್ಟಿದ್ಯಾ ಅಂತ ಸೊ ಸದಾಕಾಲ ತರುಣ್ ಅವರು ಮತ್ತೆ ಸೋನಲ್ ಅವರು ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಟ್ಟಿದ್ದೇನೆ ನವಜೋಡಿ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತೀನಿ